Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ನಾವು ಈ 9 ದಿನಗಳು ನವರಾತ್ರಿಯನ್ನು ಪೂಜೆ ಮಾಡಿರ್ತೀವಿ. ನವ ದುರ್ಗೆಯರನ್ನು ಅಂದರೆ ಅಮ್ಮನವರನ್ನು ಒಂದೊಂದು ರೂಪದಲ್ಲಿ ಪೂಜೆಯನ್ನು ಮಾಡಿರುವಂಥದ್ದು. ಇದು ತುಂಬಾ ಅಂದರೆ ಈ 9 ದಿನಗಳು ಕೂಡ ನಮಗಿರುವಂಥ ಅಹಂಕಾರ ಇರ್ಬೋದು ಅಥವಾ ಕೆಟ್ಟ ಆಲೋಚನೆಗಳು, ದುರಭ್ಯಾಸಗಳು. ಮನುಷ್ಯ ಅಂದ ಮೇಲೆ ನಾವು ಎಷ್ಟು ಸಾದೃಷ್ಟವಾಗಿರ್ತೀವೋ ಅಷ್ಟೇ ವೈಲೆಂಟಾಗೂ ಕೂಡ ಇರ್ತೀವಿ. ನಮಗೇನೆ ಗೊತ್ತಿಲ್ಲದೆ ಆ ನೆಗೆಟಿವ್ ಅನ್ನೋದು ನಮ್ಮಲ್ಲಿ ಇರುತ್ತೆ. ಅದನ್ನೆಲ್ಲವೂ ಕೂಡ ನಾವು ಈ ಒಂದು 9 ದಿನಗಳಲ್ಲಿ ಬಿಟ್ಟು ಬಿಡಬೇಕು ಅನ್ನುವ ಒಂದು ಸಂಕೇತ ಆಗಿರುತ್ತೆ. ಅದನ್ನು ಬಿಟ್ಟು ಒಳ್ಳೆಯ ಬುದ್ಧಿ, ಜ್ಞಾನ ಇದನ್ನೆಲ್ಲವೂ ನಾವು ಬೆಳೆಸ್ಕೊಳ್ಬೇಕು. ಎಲ್ರಿಗೂ ನಮ್ಮ ಕೈಯಲ್ಲಿ ಸಾಧ್ಯವಾದಷ್ಟು ಸಂತೋಷವನ್ನು ಕೊಡಬೇಕು, ಯಾರಿಗೂ ನೋವನ್ನು ಕೊಡಬಾರ್ದು. ಅಥವಾ ನಾವು ಇನ್ನಷ್ಟು ಮುಂದೆ ಹೋಗಬೇಕು ಅಂತ ಹೇಳಿದ್ರೆ ಹೆಣ್ಮಕ್ಳು ಇನ್ನೂ ಶಕ್ತಿದಾಯಕವಾಗಿ ಎಷ್ಟೋ ಆ ಒಂದು ಕಷ್ಟ ನೋವು ಎಲ್ಲವನ್ನು ಸಹಿಸ್ಕೊಂಡಿರ್ತಾರೆ. ತವ್ರ ಮನೆ ಹತ್ರ ಹೇಳ್ಬಾರ್ದು, ಗಂಡನ ಮನೆ ವಿಚಾರ, ಗಂಡನ ಮನೆ ವಿಚಾರದಲ್ಲೇ ಇಲ್ಲೇ ಇದ್ಬಿಡಬೇಕು ಅನ್ನೋ ಥರ ಸುಮಾರು ಅಂದರೆ ಆ ಪೇರೆಂಟ್ಸು ಹೇಳ್ಕೊಟ್ಟಿರುವಂಥದ್ದು. ಈ ಕಷ್ಟಗಳನ್ನೆಲ್ಲನೂ ಆ ಎರಡೂ ಮನೆಗಳ ಕಷ್ಟ, ನೋವು, ಕಣ್ಣೀರು, ಈ ಅಸಹಾಯಕತನ ಎಲ್ಲವನ್ನೂ ಸಹಿಸ್ಕೊಂಡು ಹೆಣ್ಮಕ್ಳು ಇದ್ದೇ ಇರ್ತಾರೆ. ಎಲ್ರಿಗೂ ಕೂಡ ಮೇಲ್ನೋಟಕ್ಕೆ ಒಂದು ಚೆನ್ನಾಗಿದ್ದಾರೆ, ಏನು ಇವ್ರಿಗೇನು ಕಷ್ಟ ಅಂತ ನಾವು ಅಂದ್ಕೊಳ್ತೀವಿ. ಆದರೆ ಅದೊಂದು ರೀತಿ ಕಷ್ಟ ಆದರೆ ಮನೆಯಲ್ಲಿ ದುಡ್ಡು ಕಾಸಿನ ವಿಚಾರಕ್ಕೆ ಇರಬಹುದು, ಗಂಡ ಹೆಂಡತಿಯ ಸಂಬಂಧದಲ್ಲಿ ಏನೋ ಒಂದು ಅಸಮಾಧಾನ ಇರಬಹುದು, ಕಿರಿಕಿರಿ, ಮನೆಯಲ್ಲಿ ಮಕ್ಕಳು ಸರಿಯಾಗಿ ಮಾತು ಕೇಳೋದಿಲ್ಲ, ಕರಿಯರ್ ಲೈಫ್ ಚೆನ್ನಾಗಿಲ್ಲ, ಅಪ್ಪ ಹತ್ತು ಹಲವು ಎಷ್ಟಿರುತ್ತೆ ಅಂದರೆ ಮನುಷ್ಯನಿಗೆ ಇದು ನೋಡೋಕ್ಕೆ ಹೋಗೋದಾ, ಅದು ನೋಡೋಕ್ಕೆ ಹೋಗೋದಾ, ಯಾವುದು ಸರಿ ಮಾಡ್ಕೊಳ್ಳೋದು, ಏನಪ್ಪ ಮಾಡ್ಕೊಳ್ಳೋದು ಅನ್ನೋದೇ ತಲೆ ಕೆಟ್ಟೋಗ್ಬಿಡುತ್ತೆ. ಅಂತಹವರು ತಪ್ಪದೇ ಈ ದಿನ ಮುಹೂರ್ತವನ್ನು ನೋಡದೆ ಮಾಡಿಕೊಳ್ಳುವಂಥ ಒಂದು ಪರಿಹಾರ ನೋಡಿ. ವಿಜಯದಶಮಿ, ವಿಜಯವನ್ನು ಸಾಧಿಸುವಂಥದ್ದು. ಈ ರೀತಿ ಎಷ್ಟೋ ಕಷ್ಟ, ಏನು ದುಃಖ, ದುಮ್ಮಾನ ಎಲ್ಲ ತ್ಯಾಗ ಹತ್ತು ಹಲವು ಅಂತ ಹೇಳಿದೆ. ಅದನ್ನೆಲ್ಲವೂ ಕೂಡ ನಾವು ಜಯಿಸ್ಕೊಂಡು ಮುಂದೆ ಹೋಗೋದಕ್ಕೆ ಒಂದು ಆತ್ಮಸ್ಥೈರ್ಯ ಅನ್ನೋದು ಬರೋದಕ್ಕೆ ನಮಗೆ ಎಲ್ಲ ರೀತಿಯಾದಂಥ ಸೌಕರ್ಯ ಅನ್ನೋದು ನಾವು ಪಡ್ಕೊಳ್ಳೋದಕ್ಕೆ ಈ ಪರಿಹಾರ ಸ್ನೇಹಿತರೆ ಬೆಸ್ಟ್ ಪರಿಹಾರ ಅಂತ ಹೇಳ್ಬಹುದು. ನಮ್ಮ ಮೇಲೆ ನೆಗೆಟಿವ್ ಇದ್ದರು, ನಮ್ಮ ಮನೆಯಲ್ಲಿ ನೆಗೆಟಿವ್ ಇದ್ದರು, ಅದನ್ನೆಲ್ಲವೂ ನಿಮಿಷದಲ್ಲೇ ಓಡಿಸುವಂಥ ಒಂದು ಶಕ್ತಿ ಅನ್ನೋದಿದ್ರೆ ಇದೆ ಅಂದರೆ ಅದು ನಿಂಬೆಹಣ್ಣಿಗೆ. ನಿಂಬೆಹಣ್ಣು ಅನ್ನೋದು ಬಹಳ ಶಕ್ತಿದಾಯಕವಾಗಿರುತ್ತೆ. ಯಾಕಂದರೆ ನಮಗೆ ಏನಾದರೂ ದೃಷ್ಟಿಯಾಗಿದ್ದರು, ಮನೆಯಲ್ಲಿ ದೃಷ್ಟಿಯಾಗಿದ್ದರು ಅದರ ಪ್ರಭಾವ ಎಷ್ಟು ಬೀರುತ್ತೆ ಅಂದರೆ ನಾವು ಚೆನ್ನಾಗೇ ಇರ್ತೀವಿ ಅಂದ್ರೂ ಮನಸ್ತಾಪಗಳು ಬಂದುಬಿಡುತ್ತೆ. ಸುಖ ಸುಮ್ಮನೆ ಜಗಳಗಳು ಮಾಡ್ತೀವಿ, ಕಿರಿಕಿರಿ ಮಾಡ್ಕೊಳ್ತೀವಿ, ಅವ್ರ ಮುಖ ನೋಡಿದ್ರೆ ಆಗೋದಿಲ್ಲ.
ಕೂತ್ಕೊಂಡಿರೋ ಜಾಗದಲ್ಲಿ ಕೂತ್ಕೊಳ್ಳೋದಕ್ಕೆ ಇಷ್ಟ ಆಗೋದಿಲ್ಲ. ಏನಾದರೂ ನಾವು ಬಿಸ್ನೆಸ್ ಮಾಡ್ತಾಯಿದ್ರೆ ಅದು ಎಲ್ಲ ಇನ್ವೆಸ್ಟ್ ಮಾಡಿಬಿಟ್ಟಿದ್ದೀವಿ, ಸಾಲಗಳು ಮಾಡ್ಕೊಂಡಿದ್ದೀವಿ, ಆದರೂ ನಮ್ಗೆ ಯಾಕೋ ಸರಿಯಾಗಿ ಆಗ್ತಾಯಿಲ್ಲ, ಏನು ಮಾಡಬೇಕೋ ಗೊತ್ತಾಗ್ತಾಯಿಲ್ಲ ಅಂತ ಹೇಳುವಂಥವರು ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಎಲ್ಲದಕ್ಕೂ ಆ ನೂರೊಂದು ಕಷ್ಟಕ್ಕೂ ಕೂಡ ಇದೊಂದು ಪರಿಹಾರ ತುಂಬ ಚೆನ್ನಾಗಿ ರಿಸಲ್ಟನ್ನು ಕೊಡುತ್ತೆ. ಏನು ಮಾಡ್ಕೊಳ್ಳದೆ ಇದ್ದರೂ ಕೂಡ ನಾವುಗಳು ಈ ದಿನ ಈ ಸಣ್ಣ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸಿರುವಂಥದ್ದು ಏನಂದರೆ, ಮನುಷ್ಯನಿಗೆ ಕಷ್ಟಗಳು ಬರ್ತಾನೆ ಇರುತ್ತೆ. ನಾವು ಬದುಕಿರುವಷ್ಟು ಕಾಲಮಾನದಲ್ಲೂ ಕೂಡ ಕಷ್ಟ ಸುಖ ಎರಡೂ ಕೂಡ ಬರ್ತಾನೆ ಇರುತ್ತೆ. ಸುಖ ಬಂದಾಗ ನಾವು ಯಾಕೆ ಸುಖ ಬಂತು ಅಂತ ಅಂದ್ಕೊಳ್ಳೋದಿಲ್ಲ, ಆದರೆ ಕಷ್ಟ ಬಂದಾಗ ಯಾಕಪ್ಪ ಕಷ್ಟ ಬಂತು, ಯಾಕೆ ನಮಗೆ ಈ ರೀತಿ ಕಷ್ಟ ಕೊಡ್ತಾ ಇದೆಯಾ, ಕಣ್ಣೀರು ಹಾಕ್ತಾ ಇರೋ ಥರ ಮಾಡ್ತಾ ಇದೆಯಾ ಅಂತ ನಾವು ದೇವ್ರನ್ನ ಕೇಳ್ಕೊಳ್ತೀವಿ, ಬೈಕೊಳ್ತೀವಿ, ಎಲ್ಲವನ್ನು ಮಾಡ್ತೀವಿ. ಆದರೆ ನಮ್ಮ ಜೊತೆನೇ ಆ ಕಷ್ಟದ ಜೊತೆನೇ ಪರಿಹಾರಗಳು ಕೂಡ ಸ್ವಾಮಿ ಕೊಟ್ಟಿರುವಂಥದ್ದು, ದುರ್ಗಾ ಮಾತೆ ಕೊಟ್ಟಿರುವಂಥದ್ದು. ದುರ್ಗಾದೇವಿಗೆ ನಾವು ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿಕೊಂಡಾಗ, ಯಾಕಂದರೆ ಈ 9 ದಿನಗಳು ಕೂಡ ತಾಯಿ ರಾತ್ರಿಯಾಗಲು ಅನ್ನದೇ ಶತ್ರುಗಳನ್ನು ಅಂದರೆ ರಾಕ್ಷಸರನ್ನು ಆ ತಾಯಿ ಜಯಿಸಿ ಬಂದಿರುವಂಥ ವಿಜಯದಶಮಿಯ ದಿನ ನಿಂಬೆಹಣ್ಣಿನ ಪರಿಹಾರವನ್ನು ಮಾಡಿಕೊಂಡ್ರೆ ಮಾತ್ರ ನಮಗೆ ಎಲ್ಲವೂ ಜಯನೇ. ವರ್ಷ ಪೂರ್ತಿ ತುಂಬ ಸುಖವಾಗಿರಬಹುದು, ತುಂಬ ಸಂತೋಷವಾಗಿರಬಹುದು, ನೆಮ್ಮದಿಯಾಗಿ ಇರಬಹುದು. ಇದನ್ನು ಯಾವ ರೀತಿ ನಾವು ಮಾಡ್ಕೊಳ್ಬೇಕು ಅನ್ನೋದು ಇಲ್ಲಿ ತಿಳಿಸ್ತೀನಿ. ನೀವು ಇದನ್ನು ಸಂಜೆ ಆರಾಮಾಗಿ ಮಾಡ್ಕೊಳ್ಬಹುದು. ಒಂದು ನಿಂಬೆಹಣ್ಣನ್ನು ತಗೊಳ್ಳಿ, ಈಗ ಇದರಲ್ಲಿ ತೋರಿಸ್ದೆ ಆ ಥರ ನೀವು ಕಟ್ ಮಾಡಿ. ನಿಮ್ಮ ಮನೆಯಲ್ಲಿ ಏನಾದರೂ ಸ್ನೇಹಿತರೆ ಬಿಳಿ ಸಾಸಿವೆ ಇದೆ ಅಂತ ಹೇಳಿದ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾರಾದರೂ ಬ್ಲ್ಯಾಕ್ ಮ್ಯಾಜಿಕ್ ಮಾಡಿದ್ರು, ದಾಯಾದಿಗಳು ಜಗಳ ಮಾಡ್ತಾಯಿದ್ದಾರೆ, ಆಸ್ತಿಗೆ ಜಗಳ ಮಾಡ್ತಾಯಿದ್ದಾರೆ, ಈ ರೀತಿ ಎಲ್ಲದಕ್ಕೂ ಏನೋ ಒಂದೊಂದು ಅನ್ನೋದು ಇದ್ದೇ ಇರುತ್ತೆ. ಅವುಗಳನ್ನು ದೂರ ಮಾಡ್ಕೊಳ್ಳೋದಕ್ಕೆ ನಮ್ಮ ಪಾಡಿಗೆ ನಾವು ನೆಮ್ಮದಿಯಾಗಿರ್ತೀವಪ್ಪ, ಗಂಜಿ ಕುಡಿದ್ರೂ ಸಾಕು, ನೆಮ್ಮದಿಯ ಜೀವನ ಇದ್ದರೆ ಸಾಕು ಅನ್ನೋ ಥರ ಒಂದೊಂದು ಸಾರಿ ಅನಿಸ್ಬಿಡುತ್ತೆ. ಆ ಥರ ಇರಬೇಕಾದ್ರೆ ಇದನ್ನು 4 ಭಾಗವಾಗಿ ಕಟ್ ಮಾಡ್ಕೊಳ್ಬೇಕು ಸ್ನೇಹಿತರೆ. ಇದನ್ನು ಕಟ್ ಮಾಡಿಬಿಟ್ಟಿದ್ದೆ, ಸಾಸಿವೆ ಇರುತ್ತಲ್ವ ಅದನ್ನು ಹಾಕಿ. ಅಕಸ್ಮಾತು ಅಕ್ಕ ನಮ್ಮ ಮನೆಯಲ್ಲಿ ಬಿಳಿ ಸಾಸಿವೆ ಇಲ್ಲಕ್ಕ ಏನು ಮಾಡಬೇಕು ಅಂತ ಹೇಳಿದ್ರೆ, ಬಿಳಿ ಸಾಸಿವೆ ಇದ್ದರೆ ಫಸ್ಟು ನೀವು ಬಿಳಿ ಸಾಸಿವೆಯನ್ನೇ ಆಯ್ಕೆ ಮಾಡ್ಕೊಳ್ಳಿ. ಇಲ್ಲ ಅಂತ ಹೇಳಿದ್ರೆ ಮಾತ್ರ ಅಡುಗೆ ಮನೆಯಲ್ಲಿರುವಂಥ ಸಾಸಿವೆಯನ್ನೇ ಅದ್ರ ಒಳಗಡೆ ತುಂಬಿಸಿ. ಇದನ್ನು ನೀವೇನು ಮಾಡಬೇಕು, ಕ್ಲೀನಾಗಿ ನಿಮ್ಮ ಮನೆಯ ಹೊರಗಡೆ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ಮನೆಯ ಒಳಗಡೆನೆ ಪ್ಲೇಟಲ್ಲಿ ಈ ಥರ ಕಟ್ ಮಾಡಿದ್ದೆ ಸಾಸಿವೆಯನ್ನು ಅದನ್ನು ತುಂಬಿಸಿ ದುರ್ಗಾಮಾತೆಯ ಯಾವುದೋ ಒಂದು ರೂಪದಲ್ಲಿರುವಂಥ ಫೋಟೋ ಏನಾದರೂ ನಿಮ್ಮ ಮನೆಯಲ್ಲಿದ್ದರೆ ದೇವ್ರ ಮನೆಯಲ್ಲಿ ಇಟ್ಟುಬಿಟ್ಟು ಒಂದು 5 ನಿಮಿಷ ಕೇಳ್ಕೊಳ್ಳಿ. ನಿಮ್ಮ ಸಮಸ್ಯೆಗಳನ್ನೆಲ್ಲ ಆ ನಿಂಬೆಹಣ್ಣಿಗೆ ಹೇಳ್ಕೊಳ್ಬೇಕು, ದುರ್ಗಾದೇವಿಗೆ ಹೇಳ್ಕೊಳ್ಬೇಕು. ತದನಂತರ ನಿಮ್ಮ ಮನೆ ಒಂದು ರೌಂಡು ನೀವು ಇದನ್ನು ಹಾಕಬೇಕು ಸ್ನೇಹಿತರೆ. ನಿಂಬೆಹಣ್ಣು ಕಟ್ ಮಾಡಿ ತುಂಬಿಸಿಟ್ಟಿರ್ತೀರಲ್ವ ಸಾಸಿವೆಯನ್ನು, ತಗೊಂಡೋಗಿದ್ದೆ ಕ್ಲೀನಾಗಿ ಮೂಲೆ ಮೂಲೆನಲ್ಲೂ ಇದನ್ನು ನೋಡಿಸ್ಕೊಂಡು ಬಂದು ಮನೆಯ ಹೊರಗಡೆ ಹೋಗ್ಬಿಟ್ಟು ಸ್ವಲ್ಪ ದೂರಕ್ಕೆ ನಿಮ್ಮ ಅಕ್ಕಪಕ್ಕದಲ್ಲಿ ಗಿಡ ಮರಗಳು ಏನಾದರೂ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇರುತ್ತಲ್ವ, ಆ ರೀತಿ ಇರುವಂಥ ಜಾಗಕ್ಕೆ ಹೋಗ್ಬಿಟ್ಟು ಇದನ್ನು ಹಾಕ್ಬಿಟ್ಟು ಬರಬೇಕು. ಸುಮ್ಮನೆ ನೀವು ನಿಮ್ಮ ಅಕ್ಕಪಕ್ಕದಲ್ಲೇ ರೋಡಲ್ಲೇ ಬಿಸಾಕುವಂಥದ್ದು, ಹತ್ತಿರದಲ್ಲೇ ನಿಮ್ಮ ಮನೆಯಿಂದನೇ ಹೊರಗಡೆ ಬಿಸಾಕುವಂಥದ್ದು, ಡಸ್ಟ್ಬಿನ್ಗೆ ಹಾಕುವಂಥದ್ದು, ಈ ಥರ ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ. ತಪ್ಪು ಈ ಥರ ಮಾಡಿದಾಗ ಮತ್ತು ಅದು ಎಲ್ಲವೂ ಉಲ್ಟಾ ನಮಗೇನೆ ಒಡೆದು ಬಿಡುತ್ತೆ. ಅದಕ್ಕೋಸ್ಕರ ಇದನ್ನು ಮಾಡ್ಕೊಳ್ಳುವಾಗ ರಹಸ್ಯವಾಗಿ ಮಾಡ್ಕೊಳ್ಳಿ. ಬೇರೆಯವರ ಕಣ್ಣು ನಮ್ಮ ಮೇಲೆ ಬೀಳಬಾರ್ದು. ಅವರು ಕೇಳಿದ್ರು ಕೂಡ ನಾವು ಏನೂ ಇಲ್ಲ ಅಂತ ಹೇಳ್ಕೊಳ್ಬೇಕು. ಯಾಕಂದರೆ ನಾವು ಮಾಡುವಂಥ ಪರಿಹಾರ ರಿಸಲ್ಟನ್ನು ಕೊಡುವ ದಾರಿಯಲ್ಲಿರುತ್ತೆ. ಆದರೆ ಜನರ ಕಣ್ಣು ದೃಷ್ಟಿಯಿಂದ ನಮಗೆ ಮತ್ತೆ ಉಲ್ಟಾ ಒಡೆದು ಬಿಡುತ್ತೆ, ಸಮಸ್ಯೆಗಳು ಮತ್ತೆ ರಿಪೀಟ್ ಜಾಸ್ತಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ಮಾಡಿಕೊಳ್ಳುವಾಗ ಯಾವಾಗಲೂ ಅಷ್ಟೇ ರಹಸ್ಯವಾಗಿ ಮಾಡ್ಕೊಳ್ಬೇಕು. ತದನಂತರ ನೀವು ಹೋಗ್ಬಿಟ್ಟು ಗಿಡಗಳ ಹತ್ರ ಎಲ್ಲಾದರೂ ಬಿಸಾಕ್ಬಿಟ್ಟು ವಾಪಸ್ ಬರುವಾಗ ತಿರುಗಿ ನೋಡಬಾರ್ದು. ಬಂದಾದಮೇಲೆ ಹೊರ್ಗಡೆನೇ ನೀವು ಕೈ ಕಾಲು ಮುಖ ತೊಳ್ಕೊಳ್ಳುವಂಥ ವ್ಯವಸ್ಥೆ ಇಟ್ಕೊಳ್ಳಿ. ಅಥವಾ ಜಾಗ ಇಲ್ಲ ಅಂತ ಹೇಳಿದ್ರು ಸ್ವಲ್ಪ ನೀರನ್ನು ತಗೊಂಡೋಗಿ ನೀವು ಆಚೆನೇ ತೊಳ್ಕೊಂಡು ಮನೆ ಒಳಗಡೆ ಬನ್ನಿ. ಮುಖ ಕೈ ಕಾಲು ತೊಳ್ಕೊಂಡು ಬಂದರೆ ಸಾಕು. ಇಷ್ಟು ಮಾಡಿಕೊಂಡ್ರೆ ನಿಮ್ಮ ಮನೆಯಲ್ಲಿರುವ ನಿಮ್ಮ ಮೇಲೆ ಇರುವ ನೆಗೆಟಿವ್ ಎಲ್ಲ ಹೊರಟೋಗುತ್ತೆ. ಸುಖ ಶಾಂತಿ ಸಮೃದ್ಧಿ ಅನ್ನೋದು ನೆಲೆಸುತ್ತೆ.